ಕಾಫಿ ನಾಡಿನಲ್ಲಿ ಇದೀಗ ಕಾಡಾನೆಗಳದ್ದೇ ದರ್ಬಾರ್. ಮನೆಯಲ್ಲಿದ್ರೂ ಕಾಡಾನೆ ಕಾಟ, ರಸ್ತೆಯಲ್ಲಿಯೂ ಒಂಟಿ ಸಲಗ ಓಡಾಟ. Mudigere ಶೃಂಗೇರಿಯಲ್ಲಿ ಮಿತಿ ಮೀರಿದ ಕಾಡಾನೆ ಸಂಚಾರ. Charmadi Ghat ನಲ್ಲಿ ರಸ್ತೆಗೆ ಬಂದು ಘೀಳಿಟ್ಟ ಒಂಟಿ ಸಲಗ. ಕಾಡಾನೆ ಕಂಡು ಕಂಗಾಲಾದ ವಾಹನ ಸವಾರರು. ಬಾರದಹಳ್ಳಿಯಲ್ಲೂ ಮನೆಯವರನ್ನ ಅಟ್ಟಾಡಿಸಿದ ಒಂಟಿ ಸಲಗ. ಬಲೆಕಡಿ ಸುತ್ತಮುತ್ತಲಿನ ಗ್ರಾಮದಲ್ಲಿ ಬೀಡು ಬಿಟ್ಟ ಕಾಡಾನೆ. ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ತಾಲೂಕಿನ ಬಲೆಕಡಿ ಗ್ರಾಮ ಕಾಡಾನೆ ಸಮಸ್ಯೆಯಿಂದ ಮುಕ್ತಿ ಕೊಡಿ ಅಂತಿದ್ದಾರೆ ಜನರು. ಕಾಫಿ ನಾಡಿನಲ್ಲಿ ಸದ್ಯಕ್ಕಂತೂ ಕಾಡಾನೆಗಳ ಹಾವಳಿ ಮುಗಿಯುವಂತಹ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಮತ್ತೆ ಕಾಡಾನೆ ಕಾಟಕ್ಕೆ ಬೇಸತ್ತು ಹೋಗಿದ್ದಾರೆ ಜನ. ಮನೆಯಲ್ಲಿದ್ರೂ ಕೂಡ ಸೇಫ್ ಅಲ್ಲ ಅನ್ನೋ ಪರಿಸ್ಥಿತಿ ಉಂಟಾಗಿದೆ. ರಸ್ತೆಯಲ್ಲಿಯೂ ಒಂಟಿ ಸಲಗ ಕಾಟ, ಮನೆಯಲ್ಲಿ ಕೂತ್ರೂ ಕೂಡ ಕಾಡಾನೆಯ ಕಾಟ. ಹೇಗಪ್ಪ ಜೀವನ ನಡೆಸೋದು ಅಂತ ಜನ ಕಣ್ಣೀರಿಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. Mudigere ಶೃಂಗೇರಿಯಲ್ಲಿ ಕಾಡಾನೆ ಸಂಚಾರ ಮಿತಿ ಮೀರಿದೆ. Charmadi Ghat ನಲ್ಲಿ ರಸ್ತೆಗೆ ಬಂದು ಒಂಟಿ ಸಲಗ ಗೀಳಿಟ್ಟಿದೆ. ಇನ್ನು ಕಾಡಾನೆಯನ್ನ ಕಂಡು ವಾಹನ ಸವಾರರು ಕಂಗಾಲಾಗಿ ಹೋಗಿದ್ದಾರೆ. ಮತ್ತೊಂದು ಕಡೆ ಬಾರದಹಳ್ಳಿಯಲ್ಲೂ ಕೂಡ ಮನೆಯವರನ್ನೇ ಒಂಟಿ ಸಲಗ ಅಟ್ಟಿಸಿಕೊಂಡು ಹೋಗಿದೆ. ಬಲೆಕಡಿ ಸುತ್ತಮುತ್ತಲ ಗ್ರಾಮದಲ್ಲಿ ಕಾಡಾನೆಯ ಗ್ಯಾಂಗೇ ಬೀಡು ಬಿಟ್ಟಿದೆ. ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ತಾಲೂಕಿನ ಬಲೆಕಡಿ ಗ್ರಾಮ ಎಲ್ಲಾ ಕಡೆ ಕಾಡಾನೆ ಹಾವಳಿಯಿಂದಾಗಿ ಜನ ಬೇಸತ್ತು ಹೋಗಿದ್ದಾರೆ. ಎಲ್ಲಿ ಹೋದ್ರೂ ಕೂಡ ಇದಕ್ಕೆ ಮುಕ್ತಿಯೇ ಇಲ್ವಾ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ದಯವಿಟ್ಟು ನಮ್ಗೆ ಈ ಸಮಸ್ಯೆಯಿಂದ ಒಂದು ಬಾರಿ ಮುಕ್ತಿ ಕೊಡಿಸ್ತಿ ಅಂತ ಅಂಗಲಾಚಿ ಬೇಡ್ತಿದ್ದಾರೆ.
ಒಳಗಡೆ ಬಂದು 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 ಬರ್ಸ್ಕೊಂಬಂದು ಬಂತು ಬಾ.
ಅಕ್ಷಿ ಒಳ್ಳೆ ಬರುತ್ತೆ ಕಣೋ.
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ ಪಿಯು ಕಾಲೇಜ್.
Rajeshwari Education Foundation, Rajeshwari National School, P U College, Patel Muddanna Shetty Campus, Radha Farms, Sanur Village, Karkala Taluk. For registration contact eight zero nine five three four double one six nine, eight seven six two double one double nine one seven.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.